ತಂದವರೊಬ್ಬರು, ಹಿಡಿದವರೊಬ್ಬರು, ಹೊತ್ತವರೊಬ್ಬರು. ಉತ್ತರ ಬಳೆ. ಬಿಳಿ ಹುಡುಗನಿಗೆ ಕರಿ ಟೋಪಿ. ಬೆಂಕಿ ಕಡ್ಡಿ. ಒಬ್ಬಣ್ಣ ಇಳಿಯುತ್ತಾನೆ, ಒಬ್ಬಣ್ಣ ಹತ್ತುತ್ತಾನೆ. ರೊಟ್ಟಿ. ನಿಂಗಕ್ಕ ನೀರಕ್ಕ ಹಾಕುವರುಂಟು ತೆಗೆಯುವರಿಲ್ಲ, ಅದೇನಕ್ಕ? ಹಚ್ಚೆ. ಸಾಯುವವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡ್ತದೆ. ಹತ್ತಿ ಹಣ್ಣು. 32 ಜನ ಅಗಿಯುತ್ತಾರೆ, ಒಬ್ಬ ರುಚಿ ನೋಡುತ್ತಾನೆ. ನಾಲಿಗೆ. ಬಂಡೆಯ ಮೇಲೆ ಮಲಗುತ್ತೆ, ತಂತಿಯ ಮೇಲೆ ಕುಣಿಯುತ್ತೆ. ಒಣಗಲು ಹಾಕಿದ ಬಟ್ಟೆ. ಸುತ್ತಮುತ್ತ ಗರಿಕೆ, ನಡುವೆ ಕುಡಿಕೆ. ಕಣ್ಣು. ಮೇಲೆ ಹಸಿರು, ಒಳಗೆ ಕೆಂಪು, ತಿಂದರೆ ತಂಪು. ಕಲ್ಲಂಗಡಿ ಹಣ್ಣು. ನಾಲ್ಕು ಕಾಲುಗಳುಂಟು ಪ್ರಾಣಿಯಲ್ಲ, ಬೆನ್ನು ತೋಳುಂಟು ಮನುಷ್ಯನಲ್ಲ. ಕುರ್ಚಿ. ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿಯ ಮತ್ತಷ್ಟು ಒಗಟುಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.